ಕಾಲುವೆ ಸಿಮೆಂಟೈಸ್ ಮಾಡುವಾಗ ನಮಗೆ ನೀರಿಗೆ ತೊಂದರೆ ಆಯಿತು. ಸೊ ಅಡಿಕೆ ಗಿಡ ತೆಂಗಿಗೆ ಒಣಗೋಗ್ತವೆ ಅನ್ನೋ ದೃಷ್ಟಿಯಿಂದ ಒಂದು ಬೋರ್ ಹಾಕ್ಸ್ದೆ. ಬೋರ್ ಹಾಕ್ಸಿದಾಗ ನೀರು ಬರಲಿಲ್ಲ, ಬಿಟ್ಟು ಬಿಟ್ಟು ಬರೋದು, ಒಂದು ಕಾಲು ಇಂಚೋ ಅರ್ಧ ಇಂಚೋ ಬರೋದು.
ಹ್ಞೂ ಹ್ಞೂ
ಸುಮಾರು ಪ್ರಯೋಜನ ಎಲ್ಲ ವೇಸ್ಟ್ ಆಯಿತು ಅಂತಿದ್ದೆ. ನಾನು ಅನೇಕ ಕಡೆ ವಿಸಿಟ್ ಮಾಡಿದ್ದೆ. ಅಲ್ಲದೆ ಸರ್ಕಾರ ಸ್ಕೀಮ್ಗಳಿದ್ವಲ್ಲ, ಬೋರ್ವೆಲ್ಗೆ ರೀಚಾರ್ಜ್ ಮಾಡೋದಕ್ಕೆ ಸುತ್ತ ತೆಗೆಯೋದು, ಮರಳು ಜಲ್ಲಿ ಅದು ಇದು ಅಂತೆಲ್ಲ ಯೋಚನೆ ಮಾಡು. ಮಳೆ ಹೋದ್ರೆ ತಾನೇ ಅದು ಆಗೋದು ರೀಚಾರ್ಜು. ಸೊ ಅದ್ರ ಬದಲು ನಾನೇನು ಮಾಡಿದೆ, ಕ ಇದ್ರ ಪಕ್ಕದಲ್ಲೇ ಒಂದು ಬಾವಿ ತೆಗೆಸ್ದೆ. ಬಾವಿ ತೆಗೆಸಿ ಬಾವಿಯಿಂದ ಕಾಲುವೆಯಿಂದ ಬಾವಿಗೆ ನೀರು ಬಿಟ್ಕೊಂಡು,
ಹ್ಞೂ ಇಲ್ಲ,
ನಮಗೆ ಕಾಲುವೆಯಲ್ಲಿ ಯಾವಾಗಲೂ ನೀರಿರುತ್ತೆ.
ಇದು ಎಷ್ಟಡಿ ಆಳ ಇದೆ?
ಇದು ಬರೀ ಹತ್ತಡಿ ಆಳ ಇದೆ.
ಹಾಂ,
ಆ ಕಾಲುವೆ ಬಾವಿಗೆ ಯಾವಾಗಲೂ ನೀರು ಬರುತ್ತೆ ಕಾಲುವೆಯಿಂದ.
ಓಕೆ. ಅಲ್ಲಿ ಮೋಟ್ರ್ ಹಾಕಿದ್ದೀರಾ?
ಅದು ಸುಮ್ಮನೆ ಇಟ್ಟಿರೋದು ಮೋಟ್ರು.
ಹಾಂ ಹಾಂ.
ಹಾಗೆ
ಈಗ ಕಾಲುವೆಯಿಂದ ನೀರು ಇಲ್ಲಿಗೆ ಹೆಂಗೆ ಬರುತ್ತೆ?
ಕನೆಕ್ಷನ್ ಕೊಟ್ಟಿದ್ದೀವಿ.
ಹಾಂ ಹಾಂ
ಹನ್ನೆರಡು ಇಂಚಿನ ಪೈಪು ಬರುತ್ತೆ.
ಹಾಂ
ಕಾಲುವೆ ನೀರು ಕಮ್ಮಿ ಆದಾಗ ಇದಾದಾಗೆಲ್ಲ ಅದೇ ಥರ ಇರುತ್ತೆ ಅಷ್ಟೆ.
ಹಾಂ ಹಾಂ
ಅದು ನಾವು ಇದಕ್ಕೆ ಉಪಯೋಗಿಸ್ತಾ ಇಲ್ಲ ಬೋರ್ವೆಲ್ಗೆ, ಯಾಕೆಂದರೆ ಮಣ್ಣು ಬಿದ್ದು ಬೋರ್ವೆಲ್ ಹಾಳಾಗುತ್ತೆ ಅಂತ.
ಹಾಂ
ಇಲ್ಲಿಂದ ಬಾ ಬೋರ್ವೆಲ್ ಪಕ್ಕಕ್ಕೆ ಒಂದು ಐದು ಅಡಿ ದೂರದಲ್ಲಿ ಒಂದು ಗುಂಡಿ ತೆಗೆದಿದ್ದೀವಿ.
ಹಾಂ.
ಈ ಬಾವಿಯಿಂದ ಎರಡು ಪೈಪ್ ಹಾಕಿದ್ದೀವಿ. ಆ ಗುಂಡಿಗೆ ಬಂದು ನೀರು ನಿಂತ್ಕೊಳ್ಳುತ್ತೆ.
ಈಗ ಇಲ್ಲಿಂದ ಎರಡು ಪೈಪ್ ಹಾಕಿದ್ದೀರಾ?
ಹಾಂ, ಹಾಕಿದ್ದೀವಿ. ಇಲ್ಲಿ ಬಂದು ನಿಂತ್ಕೊಳ್ಳಿ, ದಪ್ಪ ದಪ್ಪ ಕಲ್ಲು ಹಾಕಿ ಅದ್ರ ಮೇಲೆ ಇದು ಇಲ್ಲಿ ಇಲ್ಲಿ ಇಲ್ಲಿದೆ,
ಹಾಂ. ಹ್ಞೂ. ಓಕೆ.
ಅದ್ರ ಮೇ ಅದ್ರ ಮೇಲೆ ಚೀಲ ಮುಚ್ಚಿಬಿಟ್ಟು ಮಣ್ಣು ಮುಚ್ಚಿಬಿಟ್ಟಿದ್ದೀವಿ.
ಹಾಂ ಹಾಂ
ಇದು ಸಕ್ ಮಾಡ್ಕೊಳ್ಳುತ್ತೆ ಬೋರ್ವೆಲ್.
ಹಾಂ ಹಾಂ.
ಯಾಕೆಂದರೆ ಬೆಂಕಿ ಅಲ್ಲಿ ಉರಿತಾ ಇದ್ದರೆ ನಮ್ಗೆ ಇಲ್ಲಿಗೆ ರಾವ್ ಹೊಡೆಯುತ್ತಲ್ಲ, ಆ ಥರ ಬೋರು ಮೋಟ್ರು ಸಕ್ ಮಾಡ್ಕೊಳ್ಳುತ್ತೆ ನೀರನ್ನ.
ಹೌದು. ಎಲ್ಲಿದೆ ಆ ಗುಂಡಿ?
ಆ ಒಳಗಡೆ ಕಲ್ಲು ಹಾಕ್ಬಿಟ್ಟಿದ್ವಿ, ಮುಚ್ಚಿಬಿಟ್ಟಿದ್ದೀವಿ ಹಾಗೆ.
ಹ್ಞೂ. ಇಲ್ಲಿದೆಯಾ?
ಹ್ಞೂ, ಗುಂಡಿ ಇದೆ, ಮುಚ್ಚಿ ಎಂಟಡಿ ಅದೇ ಆ ಕ ಬಾವಿ ಮಟ್ಟದಲ್ಲಿದೆ, ಬಾವಿ ಆಳದಲ್ಲಿದೆಯಲ್ಲ ಅದೇ.
ಇಲ್ಲಿ ಗುಂಡಿ ಇದೆಯಾ? ಎಷ್ಟಡಿ ಗುಂಡಿ? ಬಾವಿ ಆಳದಲ್ಲಿ. ಓಕೆ.
ಹಾಗಾಗಿ ಏನಾಗುತ್ತೆ, ರೀಚಾರ್ಜ್ ಆಗುತ್ತೆ,
ಆ ಬಾವಿಯಲ್ಲಿ ತುಂಬಿದ ನೀರು ಅಲ್ಲಿಂದ ಇಲ್ಲಿಗೆ ಬರುತ್ತೆ.
ಬರುತ್ತೆ. ಇಲ್ಲಿಂದ ಬೋರ್ವೆಲ್ ಹೀರ್ಕೊಳ್ಳುತ್ತೆ.
ಹಾಂ, ಇದು ಸುಮ್ಮನೆ ಇಂಗುತ್ತೆ, ಇಲ್ಲಿ ನೀರು ಇಂಗುತ್ತೆ.
ರೀ ಎಷ್ಟೇ ಎಷ್ಟೇ ಹಿಂಗ್ಕೊಳ್ಳುತ್ತೆ, ಹಿಂಗುತ್ತೆ.
ಹಾಂ
ಅದು ರೀಚಾರ್ಜು. ಕನೆಕ್ಷನ್ ಕೊಡಲಿಲ್ಲ.
ಹಾಂ ಹಾಂ.
ಯಾರೋ ತಜ್ಞರು ಹೇಳಿದ್ರು ಮೋಟ್ರು ಮಣ್ಣು ಸಿಲ್ಟೆಲ್ಲ ಹೋಗಿ ಸೇರ್ಕೊಂಡು ಮೋಟ್ರು ಅಲ್ಲೇ ಉಳ್ಕೊಳ್ಳುತ್ತೆ, ಬೇಡ ಬಿಡಬೇಡಿ, ಕನೆಕ್ಷನ್ ಕೊಡಬೇಡಿ ಅಂದರು.
ಹೌದು. ಹಾಂ ಹಾಂ. ಹ್ಞೂ ಹ್ಞೂ
ಆದರೆ ರೀಚಾರ್ಜ್ ಆಗುತ್ತೆ. ಈಗ ಇಪ್ಪತ್ತೈದು ಬೋರು, ಇಪ್ಪತ್ತೈದು ಸ್ಪ್ರಿಂಕ್ಲರ್ ಸೆಟ್ಟು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಟ್ ಎ ಟೈಮ್
ಇದ್ರ ವರ್ಕ್ ಆಗುತ್ತೆ, ವರ್ಕ್ ಆಗುತ್ತೆ ಬಿಟ್ಟು ಬರೋದು.
ವರ್ಕ್ ಆಗುತ್ತೆ. ಮೊದಲು ಕಾಲಿಂಚು ಮತ್ತೆ ಬಿಟ್ಟು ಬಿಟ್ಟು ಬರ್ತಿದ್ದ ನೀರು.
ಈಗ ಇಪ್ಪತ್ತೈದು ಸ್ಪ್ರಿಂಕ್ಲರ್ ಸೆಟ್, ಸ್ಪ್ರಿಂಕ್ಲರ್ ಒಂದೇ ಸರಿ ಹೊಡೆಯುತ್ತೆ.
ಹಾಂ, ಹಂಗಂದ್ರೆ ನೀರು ಹೆವಿ ಇರಬೇಕು.
ಯಥೇಚ್ಛವಾಗಿದೆ, ಯಥೇಚ್ಛವಾಗಿದೆ.
ನೀರು ಜಾಸ್ತಿ ಇದ್ರೇ ಇಪ್ಪತ್ತೈದು ಜೆಟ್ಟು ಒಂದೇ ಸಲ ಹೊಡೆಯೋಕ್ಕಾಗೋದು.
ಹಾಂ, ಹೌದು ಹೌದು ಹೌದು. ಅದೊಂದು. ಎರಡನೇದು, ನಾವು ಓಪನ್ ವೆಲ್ ಇತ್ತು, ಅದು ಉಪಯೋಗಿಸ್ತಾ ಇಲ್ಲ ನಾವು.
ಹಾಂ ಹಾಂ
ಏನೋ ಬೇಸಿಗೆನಲ್ಲಿ ಒಂದು ಸಾರಿ ಎರಡು ಸಾರಿ ತುಂಬ ಬಿಸಿಲಿದ್ದಾಗ ಉಪಯೋಗಿಸ್ತೀವಿ. ಇದೇ ನನಗೆ ಸ್ಪ್ರಿಂಕ್ಲರ್ ಇದೇ ಸಾಕಾಗುತ್ತೆ.
ಓಕೆ, ನಿಮಗೆ ಇದು ಅದೇ ಕೆಲಸ ಮಾಡ್ತಾ ಇದೆ, ಅದು ಇದೇ ಕೆಲಸ ಮಾಡ್ತಾ ಇದೆ, ಎರಡು ಒಂದೇ ಕೆಲಸ ಮಾಡ್ತಾ ಇದೆ.
ಹಾಂ ಹಾಂ, ಕೆಲಸ ಮಾಡಿ. ಹೌದು, ಎರಡು, ಹೌದು ಹೌದು
ಎರಡೂ ಅಲ್ಲಿ ಇಂಗ್ತಾ ಇದೆ ನೀರು, ಅಲ್ಲಿ ಅಲ್ಲಿ ನೀರು ಹಿಂಗಿ ರೀಚಾರ್ಜ್ ಆಗ್ತಾ ಇದೆ.
ಹೌದು. ಏ ರೀಚಾರ್ಜ್.